ಹನೂರು ತಾಲೂಕಿನ ಹುತ್ತೂರು ಗ್ರಾಮಕ್ಕೆ ಸುಮಾರು 5 ಕಿಲೋಮೀಟರ್ ಬೈಕ್ ರ್ಯಾಲಿಯ ಮುಖಾಂತರ ತೆರಳಿ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣಗೊಳಿಸಿ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಶಾಸಕ ಎಂಆರ್ ಮಂಜುನಾಥ್, ನಾವು ಹನೂರು ತಾಲೂಕು ಕೇಂದ್ರದಲ್ಲಿ ಅದ್ದೂರಿಯಾಗಿ ಮಾಡಬೇಕು ಎಂದುಕೊಂಡಿದ್ದ ವಾಲ್ಮೀಕಿ ಜಯಂತಿಯನ್ನ ತಾವು ಹುತ್ತೂರು ಗ್ರಾಮದಲ್ಲಿ ಬಹಳ ಅರ್ಥಪೂರ್ಣವಾಗಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀರಿ. ಮಹರ್ಷಿ ವಾಲ್ಮೀಕಿಯವರು ಬರೆದಿರುವ ರಾಮಾಯಣವನ್ನ ನಾವೆಲ್ಲರೂ ಓದಬೇಕು, ಅದರಲ್ಲಿರುವ ಪ್ರತಿಯೊಂದು ವಿಚಾರಗಳನ್ನ ತಿಳಿದುಕೊಳ್ಳಬೇಕು. ಮುಂದಿನ ಪೀಳಿಗೆಯು ರಾಮಾಯಣವನ್ನ ಅರ್ಥ ಮಾಡಿಕೊಂಡು ಅದರಂತೆಯೇ ಜೀವನ ಸಾಗಿಸಬೇಕು. ಮಕ್ಕಳಿಗೆ ಯಾಕೆ ಶಿಕ್ಷಣ ನೀಡಬೇಕು? ನನ್ನ ಮಕ್ಕಳು ನನ್ನಂತೆ ಆಗಬಾರದು ಎಂದು ತಂದೆ ತಾಯಂದಿರು ನಿಮಗಾಗಿ ಜೀವನ ಸವೆಸುತ್ತಿದ್ದಾರೆ. ಹಾಗಾಗಿ ಸ್ವಾಭಿಮಾನದ ಬದುಕಿಗಾಗಿ ನಾವು ಉತ್ತಮ ಶಿಕ್ಷಣ ಪಡೆದುಕೊಳ್ಳಬೇಕು ಎಂದರು. ವರದಿ ಹನೂರು ವೆಂಕಟೇಶ್.
ಒಂದು ಪಾತ್ರನ ಒಂದು ಪಾತ್ರಧಾರಿಯಾಗಿ ಪ್ರತಿಯೊಂದೂ ಒಂದು ಆ ವಿಚಾರಗಳನ್ನು ಅವರು ಒಂದೊಂದೂ ಆ ಪದಗಳ ಒಂದು ಆ ಒಂದು ವಾಕ್ಯಗಳ ರೂಪದಲ್ಲಿ ಇವತ್ತು ಮಹಾಭಾರತವನ್ನು ಒಂದು ತಂದಿರತಕ್ಕಂಥದ್ದು ನಮ್ಮೆಲ್ರಿಗೂ ಹೆಮ್ಮೆಯ ವಿಷಯ. ಮುಂದಿನ ಪೀಳಿಗೆಗೆ ಬಹುಶಃ ಈ ಪ್ರಪಂಚ ಇರೋ ತನಕ ಇಂಥ ಒಂದು ಗ್ರಂಥ ಬಹುಶಃ ಇನ್ನೆಲ್ಲೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಗ್ರಂಥನ ಇವತ್ತು ಮಹರ್ಷಿಗಳು ಕೊಟ್ಟಿದ್ದಾರೆ. ಇದು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಇವತ್ತೆಲ್ಲರೂ ನಾವೆಲ್ಲ ತಿಳಿದು ಅವರನ್ನೂ ಸಹ ಇದರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಆಗಬೇಕು. ಅವ್ರು ಹೇಳಿರ್ತಕ್ಕಂಥ ಪ್ರತಿಯೊಂದು ವಿಚಾರನ ನಮ್ಮ ಜೀವನದಲ್ಲಿ ನಾವು ರೂಢಿಸ್ಕೊಂಡು ಅವ್ರು ಏನು ಹೇಳಿದ್ದಾರೆ ಅದನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಾವೆಲ್ಲೂ ಕೆಡಲ್ಲ. ಬಹುಶಃ ಈಗ ಹೇಳ್ತಾ ಇದ್ರು ಮಹಾದೇವ ಸ್ವಾಮಿಯವರು, ಹತ್ತೂರು ಕೆಟ್ಟರು ಉತ್ತೂರು ಕೆಡಲ್ಲ. ನನಗೆ ಮಹರ್ಷಿಗಳು ಕೊಟ್ಟಿರ್ತಕ್ಕಂಥ ಏನು ಅವರ ಒಂದು ವಿಚಾರಧಾರೆ ಇದೆ, ಅವರ ಒಂದು ಪ್ರತಿಯೊಂದು ರಾಮಾಯಣದ ಒಂದು ಭಾಗವಾಗಿ ಪ್ರತಿಯೊಂದೂ ನಾವು ತಿಳ್ಕೊಂಡಾಗ ನಮ್ಮ ಜೀವನ ಪಾವನ ಆಗತ್ತೆ. ನಮ್ಮ ಮಕ್ಕಳನ್ನ ನಾವು ಯಾವ ಮಟ್ಟಕ್ಕೆ ಅವರನ್ನ ಮುಂದಕ್ಕೆ ತಗೊಂಡೋಗ್ಬೇಕು, ಮುಂದೆ ಅವ್ರು ಏನಾಗಬೇಕು ಅನ್ನೋದ್ರ ಬಗ್ಗೆ ಎಲ್ಲನೂ ಅದರಲ್ಲಿ ಅಡಗಿರ್ತಕ್ಕಂಥದ್ದು. ಬಹುಶಃ ರತೇಶ್ ಅಣ್ಣವರು ಬಹಳ ಒಂದು ಅರ್ಥಪೂರ್ಣವಾಗಿ ಹೇಗೆ ಮಕ್ಕಳಿಗೆ ವಿದ್ಯಾಭ್ಯಾಸನ ಕಲಿಸ್ಬೇಕು, ಅದರಿಂದ ಏನಾಗುತ್ತೆ ಅನ್ನೋದು ಪ್ರತಿಯೊಬ್ಬರೂ ಸಹ ಅದರ ಬಗ್ಗೆ ಬಹಳಷ್ಟು ಸವಿಸ್ತರವಾಗಿ ಹೇಳಿದರು. ಬಟ್ ಅದರ ಒಂದು ಭಾಗವಾಗಿ ನಾವೆಲ್ಲ ಮುಂದಿನ ದಿನದಲ್ಲಿ ಏನು ಯಾವುದೇ ಒಂದು ಎಷ್ಟೇ ಕಷ್ಟ ಆದರೂ ನಮ್ಮ ಮಕ್ಕಳು ಹಿಂದೆ ತಂದೆ ತಾಯಂದಿರು ಇವತ್ತೇನು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ತಿದ್ ಹೆಂಗೆ ಏನಪ್ಪ ಅಂದರೆ, ನನ್ನ ಮಗ ನನ್ನಂತ ಆಗಬಾರ್ದು, ನನ್ನ ಮಗಳು ನನ್ನಂತ ಆಗಬಾರ್ದು, ಅವಳು ಓದಬೇಕು, ವಿದ್ಯಾವಂತರಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂತ ಹಗಲಿಗಲು ಅವರು ಕಷ್ಟಪಟ್ಟು ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಒಂದು ವಾತಾವರಣ ಇವತ್ತಿದೆ. ಅದನ್ನ ಮಾಡೇ ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇವತ್ತು ಮಕ್ಕಳು ಆಸ್ತಿ ಅಂತಂದ್ರೆ ವಿದ್ಯೆ ಅನ್ನೋದೇ ಒಂದು ದೊಡ್ಡ ಆಸ್ತಿ.
ಇವತ್ತು ಆಸ್ತಿ ಬೇರೆ ರೀತಿಯಲ್ಲಿ ಇರ್ಬೋದು, ಬಟ್ ವಿದ್ಯೆ ಅನ್ನೋದಿದ್ರೆ ಅವರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋತಾರೆ. ಅವ್ರು ಏನು ಬೇಕಾದ್ರೂ ಸ್ವಾಭಿಮಾನದಿಂದ ಬದುಕನ್ನು ಕಟ್ಟಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ಬಹುಶಃ ಇನ್ನೂ ಒಂದು ಮುಂದುವರೆದು ಹೇಳಲೇಬೇಕು. ಇಲ್ಲಿ ಬುದ್ಧಿಯವರು ಇವತ್ತು ಅವರು ಏನು ನಮಗೆ ಬಂದಿದ್ದಾರೆ, ಅದರಲ್ಲೂ ಉತ್ತೂರು ಭಾಗಕ್ಕೆ ಹನೂರಿಗೆ ಬಂದಿದ್ದಾರೆ ಸಾಕಷ್ಟು ಸಾರಿ, ಬಟ್ ಉತ್ತೂರಿಗೆ ಇವತ್ತು ಪ್ರಥಮ ಬಾರಿ ಬಂದಿದ್ದಾರೆ. ಇಲ್ಲಿ ಮಹದೇಶ್ವರರು ಹಾದು ಹೋಗಿರುವಂಥ ಒಂದು ಪುಣ್ಯ ಜಾಗ, ಅದರಲ್ಲಿ ನೀವು ಬಂದಿರೋದು ಈ ಭಾಗದ ಜನರಿಗೆ ಅಷ್ಟೇ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ಇವರು ಏನು ಬುದ್ಧಿಯವರ ಒಂದು ಕಠಿಣ ಪರಿಶ್ರಮದಿಂದ, ಅವರ ಒಂದು ದೂರದೃಷ್ಟಿಯಿಂದ ಸಮಾಜನ ಉದ್ದಗಲಕ್ಕೂ, ಇಡೀ ರಾಜ್ಯದ ಉದ್ದಗಲಕ್ಕೂ ಸಮಗ್ರವಾಗಿ ಅವರು ಏನು ಯಾವ ರೀತಿ ಇದೆ ಸಮಾಜ ಅನ್ನ ತಿಳಿದು ಈ ಸಮಾಜಕ್ಕೆ ಇದೇ ಆಗಬೇಕು ಅಂತ ಹೇಳಿ ಗುರಿ ಇಟ್ಟು ಅವರು ಸಾಧನೆ ಮಾಡಿದ್ರಲ್ಲ, ಇದು ಸಾಮಾನ್ಯದ ವಿಷಯ ಅಲ್ಲ. ಬಹುಶಃ ಅವರ ಒಂದು ಚಿಂತನೆ ಏನಿದೆ, ಅವರ ಕಾಯಕಲ್ಪ ಏನಿದೆ, ನಾವೆಲ್ಲರೂ ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡಾಗ ಮಾತ್ರ ಇವತ್ತು ನಾವು ಅವ್ರು ಯಾತಕ್ಕೋಸ್ಕರ ಅವರು ಇಷ್ಟು ಹೋರಾಟ ಮಾಡಿದ್ರು, ಆ ಶ್ರಮ ಪಟ್ಟರು ಅನ್ನೋದನ್ನ ತಿಳ್ಕೊಂಡು ಮುಂದಿನ ದಿನದಲ್ಲಿ ಅವರು ಸಹ ಏನು ಇವತ್ತು ಸಮಾಜಕ್ಕೆ ಒಂದು ದಾರಿದೀಪವಾಗಿ ಮುನ್ನುಗ್ತಿದ್ದಾರೆ ಮತ್ತು ಏನು ಹೇಳ್ತಾರೆ, ಏನು ಸಂದೇಶ ಕೊಡ್ತಾರೆ, ನಾವು ಚಾಚು ತಪ್ಪದೆ ಮಾಡಬೇಕು. ಯಾಕೆಂದರೆ ಯಾವುದೇ ಕಾರಣಕ್ಕೂ ಆ ಬುದ್ಧಿಯವರ ಒಂದು ಮಾರ್ಗದರ್ಶನ, ಅವರ ಒಂದು ಪ್ರೀತಿ, ವಿಶ್ವಾಸ ಇವತ್ತೇನಿದೆ ಇನ್ನೂ ಹೆಚ್ಚು ಹೆಚ್ಚು ಇಡೀ ರಾಜ್ಯದ ಉದ್ದಗಲಕ್ಕೂ ಇದು ಆಗಬೇಕು.